ನಮಗೆ DK Suresh ಗೆಲ್ಲಬೇಕು ಅನ್ನೋ ತುಂಬಾ ನಿರೀಕ್ಷೆ ಇದೆ. ಏನಕ್ಕಾಗಿ ಅಂತಂದರೆ ನಮಗಿವಾಗ ನಮಗೆ ಬೋರ್ಗಳಲ್ಲಿ 24 ಅವರು ನೀರು, ಒಂದು ನೀರಾವರಿ ಅಭಿವೃದ್ಧಿಗೋಸ್ಕರನಾದರೂ ಒಂದು ಹೆಣ್ಮಕ್ಳಿಗೆ ಆಗಲಿ 5 ಗ್ಯಾರಂಟಿ ಕೊಟ್ಟಿದ್ದಾರೆ. 5 ಗ್ಯಾರಂಟಿನೂ ಈಗ ಈಡೇರಿಸಿದ್ದಾರೆ. ಮುಂದೆನೂ ಈಡೇರಿಸ್ತಾರೆ ಅನ್ನೋ ಭರವಸೆಯಲ್ಲಿ DK Suresh 100ಕ್ಕೆ 100% ಬರಬೇಕು ಅನ್ನೋದು ನಮ್ಮಲ್ಲಿ ಖುಷಿ ಇದೆ. ನಾವು ಅವ್ರಿಗೋಸ್ಕರ ನಾವು ಹೋರಾಟ ಮಾಡ್ತೀವಿ. ಅಭಿವೃದ್ಧಿ ರೋಡ್ಗಳಾಗಿದೆ, ಒಳ್ಳೊಳ್ಳೆ ರೋಡ್ಗಳು ಮಾಡಿಸಿದ್ದಾರೆ. ಮತ್ತು ಗೃಹಲಕ್ಷ್ಮಿದು 2-2 ಸಾವಿರ ಗೃಹಲಕ್ಷ್ಮಿ ದುಡ್ಡು ಕೊಡಿಸಿದ್ದಾರೆ. ಮತ್ತು ವಿದ್ಯುತ್ತು ಮತ್ತು ನಮಗೆ ಕರೆಂಟ್ ಚಾರ್ಜು ಎಲ್ಲ ಮಾಡಿದ್ದಾರೆ. ಮತ್ತು ರೇಷನ್ ತವಿಂದ ಹಿಡ್ದು ಪ್ರತಿಯೊಂದು ಎಲ್ಪ್ ಆಗಿದೆ ನಮಗೆ. ಹಂಗಾಗಿ ನಮ್ಗೆ ಇನ್ನು ಮತ್ತೊಮ್ಮೆ ನಮಗೆ DK Suresh ಅವರು ಬರಲಿ ಅನ್ನೋದೇ ನಮ್ಮ ಆಶೀರ್ವಾದ. ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ, ಯಾಕಂದರೆ ನಮ್ಮ ಹೊಲ ಗದ್ದೆಯಲ್ಲಿ ಕೆಲಸ ಮಾಡೋಕ್ಕೆ 24 ಅವರು ನಮಗೆ, ಅದರಲ್ಲಿ 12 ಅವರು ಬೋರು ನೀರಿಗೋಸ್ಕರನಾದರೂ ಮತ್ತು ನಮಗೆ ಯಾವಾಗ ಏನು ಸವಲತ್ತು ನಮಗೆ ದೊರೆಯುತ್ತೆ ಅನ್ನೋ ಖುಷಿಯಿಂದ ಅವ್ರು ಗೆದ್ದು ಬಂದರೆ ನಮ್ಗೆ ಸವಲತ್ತು ಗ್ಯಾರಂಟಿ ಇರುತ್ತೆ ಅನ್ನೋ ಒಂದು ಭರವಸೆಗೋಸ್ಕರ ನಾವಿವಾಗ DK Suresh ಅವ್ರನ್ನ ಗೆಲ್ಲಿಸಲೇಬೇಕು ಅನ್ನೋ ಹಠದಲ್ಲಿ ಇದ್ದೀವಿ. ಬಂದೇ ಬರ್ತಾರೆ ಅನ್ನೋ ನಮ್ಮ ಆಸೆ. ಎಲೆಕ್ಷನ್ ಪರವಾಗಿ ಅಂದರೆ ನಮ್ಮ ಗೊತ್ತಿರೋರ್ಗು ನಾವು ಹೇಳಿ ವೋಟ್ ಮಾಡಿ DK Suresh ಅವ್ರು ಬರಲಿ, ಮುಂದಿನ ಹೆಚ್ಚಿಗೆ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಬಟ್ ನಮಗೆ ಅಂದರೆ ನಮ್ಮ ನಮ್ಮ ಖುಷಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು DK Suresh ಅವ್ರು ಬರಲಿ ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಹೋರಾಟ ಮಾಡ್ತಿದ್ದೀವಿ.